ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello, ಇಂದು Swift Dzire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು?
2017.
ಓನರ್?
ಹಾಂ, ಫೋರ್ತ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಆಯ್ತಾನ ಗಾಡಿ ಮೇಲೆ?
ಹಾಂ, ಇದೆ ಸರ್.
ಅದು ಕ್ಲಿಯರ್ ಮಾಡಿಬಿಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡಿ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಣ್ಣ?
ಏನು ಸರ್?
ಗಾಡಿ ರನ್ನಿಂಗ್ ಆಗಿರೋದು?
2.25 ಸರ್.
2.20 ಇದೆಯಾ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಚೆನ್ನಾಗಿದೆ.
ಟೈರ್ ಪರ್ಸೆಂಟನ್ನ?
ಮುಂದಲ್ದು 25 ಅದಾವೆ ರೀ, ಹಿಂದಲೂ 25 ಸೇಮ್ ಅದಾವೆ ರೀ.
ಇದು ಫೀಚರ್ಸು ಗಾಡಿದು?
ಸಿಸ್ಟಮ್ ಐತೆ ಸರ್.
ಹಾಂ.
ಟಚ್ ಸ್ಕ್ರೀನ್ ಇಲ್ಲ. ಪವರ್ ಸ್ಟೀರಿಂಗ್ ಸರ್, ಮತ್ತೇನು.
ವರ್ಷ ಬರ್ತದಾ?
ಹಾಂ ಸರ್.
ಎಲ್ಲ ಬಿಡಲ್ವಾ ಇದು?
ಹಾಂ, ಎಲ್ಲ ಬರ್ ಸರ್. ಪವರ್ ವಿಂಡೋ ಅದಾವೆ ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್? ಹ್ಞೂ ಹ್ಞೂ ಓಕೆ ಓಕೆ ಎಲ್ಲಿ ಗಾಡಿ ಇರೋದು location?
Lakshmeshwar sir, Gadag district.
Gadag district.
Lakshmeshwar.
Dent scratches ಏನಿಲ್ಲ ಗಾಡಿ?
ಮುಂದೆ ಹಿಂದೆ ಬಂಪರ್ಗೆ ಸ್ವಲ್ಪ ಟಚ್ ಅಪ್ ಆಗೈತೆ ಸರ್, ಮತ್ತೇನಿಲ್ಲ.
ಹ್ಞೂ, ಅದು ಬಿಟ್ಟರೆ ಏನಿಲ್ಲ?
ಇಲ್ಲ ಸರ್.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಇದು ಗದಗ ಡಿಸ್ಟಿಕ್, ಲಕ್ಷ್ಮೇಶ್ವರ ಅಂತ ಸರ್.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
3.55 ಸರ್.
ಮೂರು?
55.
3.55 ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
5,000 ಹೆಚ್ಚು ಕಮ್ಮಿ ಕೊಡೋಂತ ಸರ್.
3.55?
ಹಾಂ ಸರ್.
ಒಂದು 3.5 ಕೊಡ್ತೀರಾ ಫೈನಲು?
ಹಾಂ ಸರ್, ಕೊಡ್ತೀವಿ.
ಮಾಡಲ್ ಎಷ್ಟಿದೆ, 2000?
17 sir.
17. Owner?
Owner fourth sir.
Documents ಎಲ್ಲ ರನ್ನಿಂಗ್ ಐತೆ?
ಹಾಂ ಸರ್.
3.5 ಫೈನಲು?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು ಸರ್, ಆಯ್ತು.
Thank you ಅಣ್ಣ.